ವಾಲ್ಮೀಕಿ ನಿಗಮದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು CBI ತನಿಖೆಗಳು ನಡೀತಾ ಇದೆ. ಅದನ್ನು ಕೂಡ ಮೂಡ ಹಗರಣದಲ್ಲಿ ಸ್ವತಃ ಮುಖ್ಯಮಂತ್ರಿ ಸಿಕ್ಕಾಕೊಂಡಿದ್ದಾರೆ. ಈ ವಕ್ಫ್ ಬೋರ್ಡ್ ವಿಚಾರದಲ್ಲಿ ಇಡೀ ರೈತರು ಕಂಗಾಲಾಗಿದ್ದಾರೆ. ಹಿಂದೂಗಳ ಒಂದು ದೇವಸ್ಥಾನಗಳು ಕೂಡ ಕೈತಪ್ಪ ಹೋಗುವಂಥ ಪರಿಸ್ಥಿತಿ ಬರ್ತಾ ಇದೆ. ಮತ್ತೆ ಈ ಅಬ್ಕಾರಿ ಹಗರಣ 700 ಕೋಟಿ, ಅದನ್ನು ಕೂಡ ಚರ್ಚೆಗೆ ಬರಬೇಕು. ಸೊ ಅವ್ರಿಗೆ ಪಲಾಯನ ಮಾಡಿ ಓಡೋಗೋದೊಂದು ಬಿಟ್ಟರೆ, ಕಳೆದ ಬಾರಿನೂ ಅಷ್ಟೇ 2 ದಿನ ಅಧಿವೇಶನ ಇದ್ದಂಗೆ ಓಡೋಗ್ಬಿಟ್ರು ಇದ ಬೆಂಗಳೂರಲ್ಲಿ ನಡೆದಾಗ. ಈ ಬಾರಿನೂ ಅಷ್ಟೇ, ಅವರು ಒಂದಲ್ಲ ವಿಚಾರಗಳನ್ನು ತರುವಂಥದ್ದು, ಅದರಲ್ಲೇ ಕಾಲವ್ಯರ್ಥನ ಮಾಡುವಂಥ ಒಂದು ಕುತಂತ್ರವನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ನಾವೀಗಾಗಲೇ ಇದರ ವಕ್ಫ್ ಬೋರ್ಡ್ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದೀರಿ, ಸರ್ಕಾರಕ್ಕೆ ಬಿಸಿ ಮುಟ್ಟೋ ರೀತಿ ಮಾಡಿದ್ದೀರಿ, ಅವರು ಉತ್ತರ ಕೊಡಬೇಕಷ್ಟೇ. ಇವತ್ತು ಉತ್ತರ ಕರ್ನಾಟಕಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತೇಳಿ ನಾವು ಹೇಳೋರಿದ್ದೀರಿ. ಅದರ ಜೊತೆಗೆ vijayendra ಅವರ ಮೇಲೆ ಇಲ್ಲ ಸಲ್ಲದ 150 ಕೋಟಿ ಆಪಾದನೆ ಮಾಡಿದ್ದಾರೆ. ಇಲ್ಲಿ vijayendra ಅವರು 150 ಕೋಟಿ ಯಾಕೆ ಕೊಡಬೇಕು? ಸಿಕ್ಕಾಕೊಂಡಿರೋರು ಎಲ್ಲರೂ ಕಾಂಗ್ರೆಸ್ ಅವರೇ. ಈಗಾಗಲೇ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಎಲ್ಲ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಯಾರ್ಯಾರು ಕಾಂಗ್ರೆಸ್ ಅವರು ಸಿಕ್ಕಾಕೊಂಡಿದ್ದಾರೆ ಅಂತ ಬಂದಿದೆ. ಅದರಲ್ಲೇನು vijayendra ಹೆಸರಿದೆಯಾ? ಏನೂ ಇಲ್ಲ. ಈಗಾಗಲೇ ಮಾಂಪಾಡಿಯವರು ಕೂಡ ಕಾಂಗ್ರೆಸ್ ಅವರು ನನಗೆ ಆಮಿಷ ಒಡ್ಡಿದ್ದು ಅಂತ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಈ ತರ ಬೇಜವಾಬ್ದಾರಿಯಾಗಿ ಸರ್ಕಾರ ಇಲ್ಲಿ ಅಧಿವೇಶನ ನಡಿಬಾರ್ದು, ಏನಾದರೂ ಒಂದು ತಕರಾರು ಮಾಡಬೇಕು, ಏನಾದರೂ ಒಂದು ವಿಷಯ ತರಬೇಕು, ಅದನ್ನ ಡೈವರ್ಟ್ ಮಾಡಬೇಕು. ಇಡೀ ಸದನವನ್ನ ಡೈವರ್ಟ್ ಮಾಡುವಂಥದ್ದಕ್ಕೆ ಕಾಂಗ್ರೆಸ್ ಅವರು ಹುನ್ನಾರ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಕಾಂಗ್ರೆಸ್ ಬಗೆದಂತ ದ್ರೋಹ. ಇದರಿಂದ ಜನಸಾಮಾನ್ಯರ ಏನು ವಿಷಯಗಳಿದೆ ಅದು ಚರ್ಚೆಗೆ ಬರದಂಗೆ ಮಾಡ್ತಾ ಇದ್ದಾರೆ.
ಈಗ ಕೋಟಿ ಕೋಟಿ ಖರ್ಚು ಮಾಡಿ ಇಲ್ಲಿ ಅಧಿವೇಶನ ಮಾಡೋದಾದ್ರೂ ಯಾಕೆ ಅಂತ?
ಅದು ಕಾಂಗ್ರೆಸ್ ಅವ್ರದ್ದು ಇದೇ ತಂತ್ರದ ಮೇಲೆ ಬಂದಿದ್ದಾರೆ ಅವರು. ಯಾಕಂದ್ರೆ ಹಗರಣದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಚರ್ಚೆ ಆದ್ರೆ ಅವ್ರ ಮಾನ ಮರ್ಯಾದೆ ಎಲ್ಲ ಹೊರಟೋಗ್ತೈತೆ. ಆ ಮಾನ ಮರ್ಯಾದೆ ಉಳಿಸ್ಕೊಬೇಕು ಅಂತೇಳಿ ಇಲ್ಲಿ ಕೋಟಿ ಕೋಟಿ ಖರ್ಚಾದ್ರೂ ಕೂಡ ಅವ್ರಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಗಮನನೇ ಇಲ್ಲ.
ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ ಸರ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿ.
ನಾವೆಲ್ಲ ರೆಡಿ ಇದ್ವಿ, ಬಟ್ Bjp ಅವರು ರಾಜಕಾರಣ ಮಾಡ್ತಾ ಇದಾರೆ ಅಂತ ಅವರು.
ಎಲ್ಲಿ ಮಾಡ್ತಾ ಇದ್ದೀರಿ ನಾವು ರಾಜಕಾರಣ? ನಾವೆಲ್ಲಿ ಮಾಡಿದ್ದೀರಿ ರಾಜಕಾರಣ? ಅವರು ಒಂದಲ್ಲ ಒಂದು ವಿಷಯಗಳನ್ನ ತಗೊಂಬರ್ತಾರೆ, ಎಲ್ಲಾ ವಿಚಾರಗಳನ್ನ. ಇವಾಗ ಅಧಿವೇಶನ ಸೋಮವಾರದಿಂದಾನೇ ಶುರು ಆಗ್ಬೇಕಾಯ್ತಲ್ಲ, ಎಲ್ಲಾಯ್ತು ಸೋಮವಾರದಿಂದಾನೇ? ಏನಾದ್ರೂ ಒಂದು ವಿಚಾರ ತಂದೇ ತರ್ತಾರೆ, ಡೈವರ್ಟ್ ಮಾಡುವಂಥದ್ದು
ಇವತ್ತಾದ್ರೂ ಚರ್ಚೆ ಮಾಡ್ತಾರಾ ಸರ್?
ಮಾಡಬೇಕು ಅಂತ ನಾ ಆಗ್ರಹ.
ಸರ್, ಪ್ರಮುಖವಾಗಿ ಉತ್ತರ ಕರ್ನಾಟಕ ಅಂದ್ರೆ ಕಬ್ಬು ಬೆಳೆಗೆ ಸಮಸ್ಯೆ ಇದೆ ಇಲ್ಲಿ.
ಎಲ್ಲಾನು ಕೂಡ ಉತ್ತರ ಕರ್ನಾಟಕದ ಕಬ್ಬಿರ್ಬೋದು, ಇವ್ರದ್ದು ಕೃಷ್ಣ ಇರ್ಬೋದು,
ಎಲ್ಲಂಡೆ.
ಎಲ್ಲ ಬೆಳೆ ಹಾನಿಯಾಗಿರುವಂಥದ್ದು ಇರ್ಬೋದು, ಇವೆಲ್ಲದ್ರ ಬಗ್ಗೆನೂ ಚರ್ಚೆ ಆಗ್ಬೇಕು ಅನ್ನೋದೇ ಸಮಗ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿ.